ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ ಈ ಗುರುವಾರದ ಏನು ಪ್ರೋಮೋಗಳು ಇದೆಲ್ಲ ಲೈವಲ್ಲಿ ಸ್ವಲ್ಪ ಎಲ್ಲ ನೋಡಿದಾಗ ನಂಗೆ ನಿಜವಾಗ್ಲೂ ಈ ಒಂದು ಡೇ ಏನಿದೆ, ಈ ಗುರುವಾರದ ಎಪಿಸೋಡ್ ಇರ್ಬೋದು, ಪ್ರೋಮೋ ಇರ್ಬೋದು, ಎಲ್ಲದೂ ಕೂಡ ತುಂಬಾ ಇಷ್ಟ ಆಯಿತು. ಅದರಲ್ಲಿ ಒಂದು ಇಷ್ಟ ಆಗಲಿಲ್ಲ ವಿಷಯ ಅಂತಂದರೆ ಅಶ್ವಿನಿ ಗೌಡ. ಯಾಕೆ ಅಶ್ವಿನಿ ಗೌಡ ಇಷ್ಟ ಆಗಲಿಲ್ಲ ಅಂತಂದರೆ, ಬಿಗ್ ಬಾಸ್ ಕನ್ನಡ ಸೀಸನ್ 12ಲ್ಲಿ ಫಸ್ಟ್ ಅವರು ರೆಸ್ಪೆಕ್ಟ್ ಕೊಡಬೇಕು, ಕಂಟೆಸ್ಟೆಂಟ್ಗಳಿಗೆ ರೆಸ್ಪೆಕ್ಟ್ ಕೊಡಬೇಕು. ಮಾತೆತ್ತಿದ್ರೆ ಬೆಳ್ತಾರೆ ಹಿಂಗೆ ಹಿಂಗೆ, ಏ ಏ ಏ ಅವ್ರು ಹೇಳೋದು ಹಂಗೆ. ಅಶ್ವಿನಿ ಗೌಡ ಹೇಳೋದು ಮಾತೆತ್ತಿದ್ರೆ ಏ ಏ ಯಾರ ಹತ್ರ ಯಾರ ಹತ್ರ ಅಂತ. ಆದರೆ ಬೇರೆಯವ್ರು ಯಾರಾದರೂ ಅವರಿಗೆ ಸ್ವಲ್ಪ ಆಯಿತಾ ವಾಯ್ಸ್ ರೇಸ್ ಮಾಡಿದರೆ ಅಶ್ವಿನಿ ಗೌಡ ತಡ್ಕೊಳಕ್ಕಾಗಲ್ಲ. ನಿಮ್ಗಾದರೆ ನಿಮಗೆ ಬಂದರೆ ರಕ್ತ, ಬೇರೆಯವ್ರಿಗೆ ಬಂದರೆ ಏನು? ನನಗೆ ಈ ವಿಷಯ ಇಷ್ಟ ಆಗಲಿಲ್ಲ ನನಗೆ ಅಶ್ವಿನಿ ಗೌಡ. ಅಶ್ವಿನಿ ಗೌಡ ಹೆಂಗೆ ತಿಳ್ಕೊಂಡಿದ್ದಾರೆ ಅಂದರೆ, ನಾನು ಯಾರಿಗೆ ಬೇಕಾದರೂ ಏ ಏ ಅನ್ಬೋದು, ಬೇರೆಯವ್ರು ಯಾರಾದರೂ ಬಂದು ನನಗೆ ಏನಾದರೂ ಹೇಳಿದರೆ ಅದು ತಪ್ಪು, ಅದು ಹೆಂಗೆ ನಡೆಯುತ್ತೆ? ಬಿಗ್ ಬಾಸ್ ಕನ್ನಡ ಸೀಸನ್ 12ಲ್ಲಿ ಇವತ್ತಿನ ಎಪಿಸೋಡ್ ಆಗಲಿ ಲೈವ್ ಆಗಲಿ ನಾನಂತೂ ತುಂಬ ಎಂಜಾಯ್ ಮಾಡಿದೆ. ಅದಂತ ಹೇಳ್ತಾರಲ್ಲ, ಕೆಲವೊಂದು ವಿಷಯಗಳನ್ನ ಖಂಡಿತವಾಗ್ಲೂ ಪ್ರೇಕ್ಷಕರು ಒಪ್ಕೋಬೇಕು ಆಯಿತಾ. ಈಗ ಗಿಲ್ಲಿ ನಟನ ನೀವು ಕಾಮಿಡಿ ಕಿಲಾಡಿಗಳಲ್ಲಿ ನೋಡಿದ್ದೀರ ಆಯಿತಾ. ನೋಡ್ಬಿಟ್ಟು ನೀವೇ ಅಲ್ಲಿ ಮಾಡಿದ್ನೆ ಇಲ್ಲಿ ಮಾಡ್ತಾನೆ ಇರಿಟೇಟಿಂಗ್ ಆಗುತ್ತೆ. ಇರಿಟೇಟಿಂಗೇ ಆಗಲ್ಲ, ಇರಿಟೇಟಿಂಗೇ ಆಗಲ್ಲ, ನಮಗಂತೂ ಇರಿಟೇಟೇ ಆಗಲ್ಲ ಆಯಿತಾ. ಗಿಲ್ಲಿ ನಟ ಇವತ್ತು ಕೆಂಪೇಗೌಡ ಒಂದು ಫೋಸ್ ಕೊಟ್ಟಿದ್ದಂತೂ ಸೂಪರ್. ಅದು ಆ ಮೀಸೆ ಎಲ್ಲ ಟ್ರಿಮ್ ಮಾಡಿಕೊಂಡು ಬಾತ್ರೂಮಲ್ಲಿ ಒಂದು ಸ್ವಲ್ಪ ಹೊತ್ತು ಆ ಚಂದ್ರಪ್ರಭು ಅವರು ಆ ಟ್ರಿಮ್ ಮಾಡೋಕ್ಕೋಗಿ ಚಾರ್ಜ್ ಖಾಲಿಯಾಗಿ, ಅಯ್ಯೋ ಅಂದರೆ ಅದು ನಮಗೆ ನೋಡೋತ್ತಿಗೆ ನಮಗಂತೂ ಖುಷಿ ಕೊಡ್ತು. ಯಾಕೆ ಅಂತಂದರೆ ಯಾರಿಗೋಸ್ಕರವಾಗಿ ಆಯಿತಾ ಕೆಂಪೇಗೌಡ ಅವರ ಮೀಸೆಯನ್ನು ಅವರು ಟ್ರಿಮ್ ಮಾಡಿಕೊಂಡ್ರು, ಕೆಂಪೇಗೌಡನ ಥರ ಕಾಣಬೇಕು ಅಂತ. ನಿಜವಾಗ್ಲೂ ಆಯಿತಾ ಕಾವ್ಯನಿಗೆ ಇಂಪ್ರೆಸ್ ಆಯಿತು ಅಂತಲೇ ಹೇಳ್ಬೋದು. ಕಾವ್ಯ ಆ್ಯಕ್ಚುಲಾಗಿ ಗಿಲ್ಲಿಗೌಡನ ಇಷ್ಟ, ಗಿಲ್ಲಿ ನಟನ ಇಷ್ಟಪಡ್ತಾರ ಅಂತ ಅನ್ನಿಸ್ತು ನನಗೆ. ಯಾಕೆಂದರೆ ಕಾವ್ಯ ಗಿಲ್ಲಿ ನಟನ ನೋಡಿ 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 ಒಳಗೆ ನಗ್ತಾರೆ, ಅವ್ರು ನಗ್ತಾರೆ. ನಾನು ಅಬ್ಸರ್ವ್ ಮಾಡಿದೆ, ನಾನು ಅವ್ರು ಒಳಗಡೆನೇ ನಗ್ತಾರೆ. ಅವ್ರು ಚಂದ್ರಪ್ರಭು ಟ್ರಿಮ್ ಮಾಡ್ತಾ ಇದ್ದಾರೆ, ನೋಡಿ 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 ಒಳಗೇ ನಗ್ತಾರೆ. ಖಂಡಿತವಾಗ್ಲೂ ಗಿಲ್ಲಿ ನಟ ಕಾವ್ಯನಿಗೋಸ್ಕರವಾಗಿ ಕೆಂಪೇಗೌಡನ ಮೀಸೆ ಎಲ್ಲ ಮಾಡ್ಕೊಂಡಿದ್ದು ನನಗಂತೂ ತುಂಬ ಖುಷಿ ಆಯಿತು. ಅದಲ್ಲದೆ ಇನ್ನೊಂದೇನು ಅಂತಂದರೆ, ಏನು ಈ ಕ್ಯಾಪ್ಟನ್ಸಿ ಓಟದಿಂದ ಹೊರಗಡೆ ಇಟ್ಟರಲ್ವ ಯಾರೋ ರಿಷಾ ಗೌಡ ಆಗಿರ್ಬೋದು, ಅದೇ ರೀತಿ ರಘು ಆಗಿರ್ಬೋದು, ಅವ್ರ ಬಗ್ಗೆ ಇಡೀ ಮನೆಯೇ ಮಾತನಾಡ್ತು. ಅದರಲ್ಲಿ ತುಂಬ ಮಾತನಾಡಿದ್ದು ಅಂದರೆ ಅಶ್ವಿನಿ ಗೌಡ. ಯಾಕೆಂದರೆ ಅಶ್ವಿನಿ ಗೌಡ ಫಸ್ಟೇ ಕೋಪ ಇತ್ತು, ಕ್ಯಾಪ್ಟನ್ಸಿ ಟಾಸ್ಕಿಂದ ಹೊರಗಿಟ್ಟಿದ್ದಾರೆ ರಘು ಮತ್ತು ರಿಷಾ ಅಂತೇಳಿ. ಅದನ್ನು ನೆಕ್ಸ್ಟ್ ಲೆವೆಲಲ್ಲಿ ತೀರಿಸ್ಕೊಳಕ್ಕೆ ಟ್ರೈ ಮಾಡಿದರು, ಅದು ವರ್ಕೌಟ್ ಆಗಲಿಲ್ಲ. ಬಟ್ ಎಲ್ಲ ಕಂಟೆಸ್ಟೆಂಟುಗಳು ಕೂಡ ಸೂರಜ್ಗೆ ನಿಜವಾಗ್ಲೂ thank you ಹೇಳಿದರು. ಮತ್ತು ಸೂರಜ್ ಅವ್ರ ವ್ಯಕ್ತಿತ್ವನ ಮೆಚ್ಚಿದರು. ಅಂದರೆ ಒಂಥರ you good ಅಂದರೆ ಅವ್ರ ಥರ ಸೆಲ್ಫಿಶಾಗಿ ನೀವು ಯೋಚನೆ ಮಾಡಲಿಲ್ಲ, you good ಅನ್ನೋದನ್ನು ತುಂಬ ಅಪ್ರಿಷಿಯೇಟ್ ಮಾಡಿದರು. ಅದು ಅದೇ ರೀತಿ ನಮ್ಮ ರಾಶಿಕಾ ಅಂತೂ ಸೂರಜನ್ನ ಅಯ್ಯಯ್ಯೋ ಫುಲ್ ಫಿದಾ ಅಂತಲೇ ಹೇಳ್ಬೋದು. ರಾಶಿಕಾ ಫುಲ್ಲು ಸೂರಜ್ಗೆ ಫಿದಾ ಆಗಿದ್ದಾರೆ. ಮತ್ತು ನನಗೂ ಕೂಡ ಸೂರಜ್ ಅವರ ವ್ಯಕ್ತಿತ್ವ ಇಷ್ಟ ಆಯಿತು. ಅವರ ಟೀಮಿಗೋಸ್ಕರವಾಗಿ ಆಯಿತಾ ಒಂದು ಸ್ಟ್ಯಾಂಡ್ ತಗೊಂಡ್ರಲ್ಲ, ಅದು ತುಂಬ ಇಷ್ಟ ಆಯಿತು. ರಕ್ಷಿತಾ ಮತ್ತು ಮಾಳು, ಅದೇ ರೀತಿ ನಮ್ಮ ರಿಷಿಕಾ, ಅದೇ ರೀತಿ ಯಾರು ಸೂರಜ್, ಈ ನಾಲ್ಕು ಜನ ಕೂಡ ಆ ಟೀಮಿಗೋಸ್ಕರವಾಗಿ ಗೇಮ್ ಆಡಿ ಆಯಿತಾ ಆ ಟೀಮಿಗೋಸ್ಕರವಾಗಿ ನಿಂತರು. ಅದು ನನಗೆ ತುಂಬ ಖುಷಿ ಆಯಿತು. ಯಾಕೆಂದರೆ ರಕ್ಷಿತಾ ಕಾಯಿನ್ಗೆ ಕದ್ದಿದ್ದಾಗಲಿ, ಧನುಷ್ ಗೌಡನ ಹತ್ರ ಕಾಯಿನ್ ಕದ್ದಿದ್ದಾಗಲಿ, ನಮ್ಮ ಟೀಮ್ ವಿನ್ ಆಗಲಿ, ನಮ್ಮ ಟೀಮಲ್ಲಿ ಯಾರೇ ಕ್ಯಾಪ್ಟನ್ ಆದರೂ it's okay ಅನ್ನೋ ಮನೋಭಾವ ಇತ್ತಲ್ವ ಎಲ್ಲರೂ, ಅದು ತುಂಬ ಖುಷಿ ಆಯಿತು ನನಗೆ. ನಿಜವಾಗ್ಲೂ ಸೂರಜ್ ಮತ್ತು ರಿಷಿಕಾ ಒಂದು ಬಾಂಡಿಂಗ್ ನನಗೆ ತುಂಬ ಇಷ್ಟ ಆಗಕ್ಕೆ ಸ್ಟಾರ್ಟ್ ಆಯಿತು. ಓಕೆ, ಗಿಲ್ಲಿ ನಟ ಕಾವ್ಯಗೋಸ್ಕರ ನಿಲ್ತಾನೆ, ಕಾವ್ಯ ಗಿಲ್ಲಿ ನಟಗೋಸ್ಕರ ನಿಲ್ತಾನೆ. ನೀವೆಲ್ಲರೂ ನೋಡಿದ್ರ ಆಯಿತಾ, ಕಾವ್ಯನಿಗೋಸ್ಕರವಾಗಿ ಗಿಲ್ಲಿ ನಟ ಎಲ್ಲಿದ್ದರೂ ಓಡ್ಬರ್ತಾನೆ. ಅದೇ ರೀತಿ ಕಾವ್ಯ ಗಿಲ್ಲಿ ನಟಗೋಸ್ಕರ ಸ್ಟ್ಯಾಂಡ್ ತಗೊಂಡಿದ್ದಾರೆ ತುಂಬ ಕಡೆ. ಬಟ್ ಅಶ್ವಿನಿ ಗೌಡ ಅವರು, ನೀನು ಗಿಲ್ಲಿಗೆ ಬಕೆಟ್ ಹಿಡ್ಕೊಂಡು ಬಿಗ್ ಬಾಸ್ ಮನೇಲಿ ಇದೀಯಾ ಅಂತ ಕಾವ್ಯನ್ಗೆ ಅಂದಿದ್ದಿದ್ದಿಲ್ಲ, ಇದು ರಾಂಗ್. ಈ ಅಶ್ವಿನಿ ಗೌಡಗೆ ಏನು ತಲೆ ಕೆಟ್ಟಿದೆಯಾ ಅಂತ, ತಲೆ ಕೆಟ್ಟಿದೆಯಾ ಏನಾದರೂ ಅಂತ ಎಲ್ಲ ವಿಷಯಕ್ಕೂ ಮೂಗು ತೋರಿಸ್ತಾರೆ, ಎಲ್ಲದಕ್ಕೂ ಮೂಗು ತೋರಿಸ್ಕೊಂಡು ಬರ್ತಾರೆ. ಅಲ್ಲ, ಗಿಲ್ಲಿ ನಟನಿಗೆ ಕಾವ್ಯ ಯಾಕೆ ಬಕೆಟ್ ಹಿಡಿತಿಲ್ಲ? ಅವರಿಬ್ಬರು ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿದ್ದಾರೆ, ಅವರಿಬ್ಬರು ಓಕೆ, ಅವರ ವೇಯಲ್ಲಿ ಅವರು ಸೂಪರಾಗಿ ಗೇಮ್ ಆಡ್ತಾ ಇದ್ದಾರೆ. ಅಶ್ವಿನಿ ಗೌಡ ಅವರೇ, ನೀವು ಮಾತಿನ ಮೇಲೆ ನಿಗಾ ಇರಲಿ, ನಾಲ್ಗೆ ಮೇಲೆ ನಿಗಾ ಇರಲಿ. ಸುಮ್ಮನೆ ನಿಮಗೆ ಬಾಯಿಗೆ ಬಂದಿದ್ದು ಬಾಯಿಗೆ ಬಂದಿದ್ದು ಹೇಳ್ಕೊಂಡು ಹೋಗ್ತಾ ಇರ್ತೀರ. ಆ ಬಕೆಟು ಅಂದ್ರಿ ಕಾವ್ಯನಿಗೆ ಆಯ್ತು, ಏನೇನಲ್ಲ, ಏ ನೀನು ವಾಯ್ಸ್ ಯೂಸ್ ಮಾಡೋ ಅಂತ ಬೇಡ ಅಂತೀರ, ಏ ಅನ್ಬೇಡ ಅಂತೀರ, ನೀವೇ ಮಾತಿಗೆ ಮುಂಚೆ ಏ ಏ ಏ 100 ಸರಿ ನಮಗೆ ತೋರಿಸ್ತಾ ಇರ್ತೀರ. ಬಟ್ ನಿಮ್ದು ಯಾವುದೇ ಫೋಟೋ ತೆಗಿಲಿ, ಬರೀ ಎಲ್ಲವೂ ಹಿಂಗೇ ಬಂದಿರ್ತವೆ ಅಶ್ವಿನಿ ಗೌಡ ಅವರೇ. ನೀವು ಮಾತ್ರ ಕಾವ್ಯನಿಗೆ ಇವತ್ತು ನನ್ನ ಏ ಅನ್ಬೇಡ ಅಂತೀರ. ನಾನು ಒಟ್ಟಾರೆಯಾಗಿ ಅಶ್ವಿನಿ ಗೌಡನಿಗೆ 7.5 ಶನಿ ಹೆಗಲೇರಿದೆ ಅನ್ನೋದು ಮಾತ್ರ ಗೊತ್ತಾಗ್ತಾ ಇದೆ. ಯಾವತ್ತು ಮನೆಯಿಂದ ಔಟ್ ಆಗ್ತಾರೋ ಗೊತ್ತಿಲ್ಲ. ಆಲ್ರೆಡಿ ರಕ್ಷಿತನ ಕೇಸಲ್ಲಿ ಫಿಟ್ ಆಗಿದ್ದಾರೆ, ಫುಲ್ ಕೇಸ್ ಅವ್ರ ಮೇಲೆ ಕಂಪ್ಲೇಂಟು ಕೇಸ್ ಎಲ್ಲ ಆಗಿದೆ. ಯಾವಾಗ ಅಶ್ವಿನಿ ಗೌಡ ಮನೆಯಿಂದ ಹೋಗ್ತಾರೆ ಅಂತ ಗೊತ್ತಿಲ್ಲ. ಓಕೆ, ಇಲ್ಲಿ ಗಿಲ್ಲಿ ನಟ ಕಾವ್ಯನ ಟಾರ್ಗೆಟ್ ಮಾಡಿದಂತಹ ಅಶ್ವಿನಿ ಗೌಡ ಹೊರಗಡೆ ಇರುವಂತಹ ಪ್ರೇಕ್ಷಕರಿಗೆ ಇನ್ನೂ ಅವ್ರ ಮೇಲೆ ಪ್ರೀತಿ ಹೆಚ್ಚಾಗೋ ರೀತಿ ಮಾಡಿದರು ಅಂತಲೇ ಹೇಳ್ಬೋದು. ಇವತ್ತು ಆ ಕೆಂಪೇಗೌಡನ ಮೀಸೆ ಮಾಡ್ಕೊಂಡಿದ್ದು ಕಾವ್ಯನಿಗೋಸ್ಕರವಾಗಿ ತುಂಬ ಒಂಥರ ಒಳ್ಳೆ ಲುಂಗಿ ಪಂಚೆ ಹಾಕ್ಕೊಂಡು ಒಳ್ಳೆ ಕೆಂಪೇಗೌಡನ ಸ್ಟೈಲಲ್ಲಿ ಅಡ್ಡಾಡಿದ್ದು ಅದೆಲ್ಲ ಸೂಪರ್ ಆಯಿತು. ಸೂರಜ್ ಮತ್ತು ರಾಶಿಕನೂ ಅಷ್ಟೇ, ಅವರ ಲೈಕ್ಸು ಡಿಸ್ಲೈಕ್ಸ್ನ ಮಾತಾಡ್ಕೊಂಡಿದ್ದಿರ್ಬೋದು, ಮತ್ತು ಇಬ್ಬರು ಹತ್ರ ಆಗೋಕ್ಕೆ ಟ್ರೈ ಮಾಡ್ತಿರೋದಿರ್ಬೋದು, ಸೂಪರ್. ಅದೇ ರೀತಿ ರಕ್ಷಿತಂದು ಗೇಮ್ ಇರ್ಬೋದು, ಎಲ್ಲರೂ ಆಯಿತಾ, ಎಲ್ಲರೂ ಸೂಪರ್. ನಿಜವಾಗ್ಲೂ ಲೈವ್ ನೋಡೋತ್ತಿಗೆ ಒಂದು ರಿಲ್ಯಾಕ್ಸೇಷನ್ ಆಯಿತು, ಅಂದರೆ ಒಂಥರ ತಲೆನೋವು ಆಯಿತು. ಯಾಕೆಂದರೆ ನಮ್ಮ ಗಿಲ್ಲಿ ಕಾಮಿಡಿ ಇರ್ಬೋದು, ಕೆಲವೊಂದು ಅಲ್ಲಲ್ಲೇ ನಡೆದಂಥ ಕ್ಯೂಟ್ ಕ್ಯೂಟ್ ಮೂಮೆಂಟ್ಸ್ ಇರ್ಬೋದು, ಎಲ್ಲವೂ ಸೂಪರಾಗಿತ್ತು.
ಲೈವ್ನ ನೋಡಿ ನಾನು ನಿಮಗೆ ಹೇಳಿದ್ದೀನಿ. ಎಪಿಸೋಡನ್ನು ನಾನು ಪೂರ್ತಿಯಾಗಿ ನೋಡಿ ನಿಮ್ಮ ಮುಂದೆ ತರ್ತೀನಿ. ಒಟ್ಟಾರೆಯಾಗಿ ಈ ಅಶ್ವಿನಿ ಗೌಡನಿಗೆ ಯಾರಾದರೂ ಸರಿ ಗಾಚಾರ ಬಿಡಿಸ್ಬೇಕು. ಯಾಕೆ ಅಂತಂದ್ರಲ್ಲ, ಕಾವ್ಯನಿಗೆ ಗಿಲ್ಲಿ ಬಕೀಟು ಅಂತಾರಲ್ಲ, ಯಾವ ರೀತಿನೋ ನಂಗಂತೂ ಗೊತ್ತಿಲ್ಲ. ಅವರಿಬ್ಬರು ಎಷ್ಟು ಅಂಡರ್ಸ್ಟ್ಯಾಂಡಿಂಗ್ ಆಗಿದ್ದಾರೆ. ಅಲ್ಲಿ ಗಿಲ್ಲಿ ನಟ ಕೇಳ್ತಾರೆ, ನಿನ್ನ ಯಾವ ಅಡುಗೆ ಮಾಡೋಕ್ಕೆ ಹೇಳಿದ್ದು, ನಿನ್ನ ಅಡುಗೆ ಮಾಡೋಕ್ಕೆ ನಾವು ಹೇಳಿದ್ವಾ? ಇವರು ಆಟದಿಂದ ಹೊರಗಿದ್ದೀನಿ ಅಂತೇಳ್ಬಿಟ್ಟು ಅಶ್ವಿನಿ ಗೌಡ ಅಡುಗೆ ಮಾಡಿಬಿಟ್ಟು ಅದನ್ನು ಬೇರೆ ಥರ ಪೋಟ್ರೆ ಮಾಡೋಕ್ಕೆ ನೋಡಿದರೆ ಇದು ತಪ್ಪು. ಒಟ್ಟಾರೆಯಾಗಿ ಅಶ್ವಿನಿ ಗೌಡ ಇವತ್ತು ಕಾವ್ಯ ನಿಜವಾಗ್ಲೂ ಒಂದು ಲೆಕ್ಕಕ್ಕೆ ಎಗರಿದ್ಲು ಅಂತಲೇ ಹೇಳ್ಬೋದು. ನೀನೇನಮ್ಮ, ನೀನು ಎಲ್ಲದಕ್ಕೂ ನಂದೆಲ್ಲಿಡೋಣ ಅಂತ ಬರ್ತೀಯಾ ಅಂತ ಕಾವ್ಯ ಫೈಟ್ ಕೊಡೋಕೆ ರೆಡಿ ಇದ್ದಾರೆ ಅಶ್ವಿನಿ ಗೌಡನಿಗೆ. ಒಟ್ಟಾರೆಯಾಗಿ ಕಾವ್ಯ ಅಶ್ವಿನಿ ಗೌಡ ಮಧ್ಯದಲ್ಲಿ ಗಿಲ್ಲಿ ಆಯಿತಾ ಪರ ನಿಲ್ತಾರಲ್ವ, ಕಾವ್ಯನ ಪರ, ಅದು ನನಗೆ ತುಂಬ ಇಷ್ಟ ಆಯಿತು. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.